ಯಾರಾದರೂ ರೋಗ ಪೀಡಿತ ಆದ್ರಿ ಅಂತಾದರೆ ಆಗ ವೈದ್ಯರು ಸಲಹೆ ಸೂಚನೆಗಳನ್ನು ಕೊಡ್ತಾರೆ. ಇಂತಹ ಹಣ್ಣಿನ ರಸವನ್ನು ತೆಗೆದುಕೊಳ್ಳಿ, ಇಂತಹ ಹಣ್ಣಿನ ರಸವನ್ನು ತೆಗೆದುಕೊಳ್ಳಿ ಅಂತೇಳಿ, ಅಥವಾ ಇಂತಹ ಔಷಧವನ್ನು ಮಾಡಿಕೊಂಡು ತೆಗೆದುಕೊಳ್ಳಿ ಅಂತೇಳಿ. ಇವತ್ತಿನ ದಿವಸ ಕೇವಲ ರಾಯರ ವೃಂದಾವನಕ್ಕೆ ಅಭಿಷೇಕ ಮಾಡಿರುವಂತಹ ಜಲ ಸಾಕು, ನಮ್ಮ ರೋಗವನ್ನು ಪರಿಹಾರ ಮಾಡುವಂತಹದ್ದಾಗಿದೆ. ಹೀಗಾಗಿ ಅಂತಹ ಒಂದು ಭವ್ಯವಾಗಿರುವಂತಹ ಸಾಮರ್ಥ್ಯ, ಶಕ್ತಿ ರಾಯರ ವೃಂದಾವನಕ್ಕೆ, ಆ ವೃಂದಾವನದಿಂದ ಇಳಿದು ಬಂದಂತಹ ನೀರಿಗೆ, ವೃಂದಾವನಕ್ಕೆ ಸಮರ್ಪಣೆ ಮಾಡಿರುವಂತಹ ಪದಾರ್ಥಕ್ಕೆ ಇದೆ. ಅದನ್ನು ಸ್ವೀಕಾರ ಮಾಡಬೇಕು. ಮಾಡಿದರೆ ಇಷ್ಟೆಲ್ಲ ಆಗತ್ತೆ ಅಂತ ಹೇಳಿ ಹೇಳ್ತಾರೆ ದಾಸರು. ರೋಗಹರನೆ ಕೃಪಾಸಾಗರ ಶ್ರೀ ಗುರು ರಾಘವೇಂದ್ರ ಪರಿಪಾಲಿಸು. ಎಂಥವರಿ ರಾಯರು? ಪಾವನಗಾತ್ರ ಸುದೇವ ವರನೆ. ಅವರ ದೇಹ ಎಂತಹದ್ದು ಅಂದ್ರೆ ಪವಿತ್ರವಾಗಿರುವಂತಹದ್ದಂತೆ ಅವರ ಒಂದು ರೂಪ. ಆ ಪವಿತ್ರವಾಗಿರುವಂತಹ ರೂಪವನ್ನು ದರ್ಶನ ಮಾಡಿಕೊಂಡ್ರೆ ಸಾಕು, ನಮಗೆ ಎಲ್ಲ ರೀತಿಯಾಗಿರುವಂತಹ ಕಷ್ಟಗಳು ನಿವಾರಣೆ ಆಗತ್ತೆ, ಇಷ್ಟಗಳು ಪೂರ್ಣವಾಗತ್ತೆ. ಅಷ್ಟೇ ಅಲ್ಲದೇನೆ.